ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸರ್ ನಮ್ಗೆ. ಯಾಕೆ ಯಾಕೆ ಬಂದು ದಬ್ಬಾಳಿಕೆ ಮಾಡಿ
ಇರಲಿ ಇರು ಇರು ಇರು. ಈಗ ನೀವೆಲ್ಲ ಅಲ್ಲಿ ಕೋ ಈ ಪೊಲೀಸ್ನವ್ರು ಬಂದು
ಪೊಲೀಸರು ಬಂದಿರು ಸರ್, ಎಲ್ಲ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೊಡಿತೀವಿ ಅಂತ ಬಂದು ಎಲ್ಲರೂ ಸರಿ ಸರ್ ಹೊಡೆದವ್ರೆ ಸರ್.
ಹೊಡೆದ್ರಾ? ಇವತ್ತು ಹೊಡೆದ್ರಾ?
ನಮ್ಮ ಹೆಂಡ್ತಿಗೆ ಒಂದು ಸ್ವಲ್ಪ ರಕ್ತ ಬಂದೈತೆ.
ಅರೆಸ್ಟ್ ಮಾಡಿದ್ರಾ?
ಅರೆಸ್ಟ್ ಮಾಡಿಲ್ಲ ಸರ್.
ಎಷ್ಟು ಜನ ಕೂತವ್ರಲ್ಲಿ
ಅಲ್ಲೊಂದು ಹದಿನೈದು ಜನ ಇದ್ದೀವಿ ಸರ್, ನಾವೆಲ್ಲ ಒಂದು ಇಪ್ಪತ್ತೈದು ಜನ ಇದ್ದೀವಿ ಸರ್.
ಅವರು ಇಲ್ಲೆಲ್ಲ ಸ್ವೀಟ್ ಇದ್ರಲ್ಲ, ಅವರೇ ಜಾಸ್ತಿ ಮಾತಾಡ್ತಿದ್ದು.
ನೋಡಿ? ಶಿರಾ
ದಬ್ಬಾಳಿಕೆ ಮಾಡ್ತಾರೆ ಸರ್, ನಮ್ಮನ್ನು ಹೊಡಿತಾರೆ ಸರ್.
ರಂಗರಾಜು ಯಾಕೆ ಅವರೇ ಜಾಸ್ತಿ ಅವತ್ತು ಮಾತಾಡ್ತಿದ್ದು.
ಶಿರಾ ಶಿರಾ ತಾಲೂಕಲ್ಲಿ ಗೂಂಡಾರಾಜ್ ಸ್ಥಾಪನೆ ಆಗಿದೆ. ಅದು ಯಾರಿಂದ ಗೂಂಡಾರಾಜ್ ಅಂದರೆ ಪೊಲೀಸ್ನವ್ರನ್ನೇ ಬಿಟ್ಟು ಬೇರೆ ಯಾರೋ ಗೂಂಡಾಗಳು ಬಂದು ಗೂಂಡಾ ಮಾಡ್ತಾ ಇಲ್ಲ, ಪೊಲೀಸ್ನವ್ರನ್ನೇ ಬಿಟ್ಟು ಗೂಂಡಾರಾಜ್ ನಡೆಸ್ತಿದ್ದಾರೆ. ಅಮಾಯಕ ರೈತರು ಅರವತ್ತು ಎಪ್ಪತ್ತು ವರ್ಷದಿಂದ ಯಾವೊಂದು ಜಾಗದಲ್ಲಿ ಕಲ್ಕೋಟೆ ಸರ್ವೆ ನಂಬರು ಎಷ್ಟಪ್ಪ ನಿನ್ನ ಜಮೀನು?
ನೂರ ಹದಿನೆಂಟು ಸರ್.
ನೂರ ಹದಿನೆಂಟರಲ್ಲಿ ವ್ಯವಸಾಯ ಮಾಡಿಕೊಂಡು ತಲೆ ತಲಾಂತರದಿಂದ ಅನುಭವದಲ್ಲಿದ್ದರು. ಆ ಜಾಗದಲ್ಲಿ ಇವರು ಸೈಟ್ಗಳು ಮಾಡಬೇಕು ಅಂಥೇಳಿ ಏಕಾಏಕಿ ಲೋಕಲ್ಲವರು ಅಲ್ಲಿರ್ತಕ್ಕಂಥ ಎಲ್ಲ ಜನ ಏನಿದ್ದಾರೆ ಅವ್ರಿಗೊಂದು ನೋಟಿಸ್ ಕೂಡ ಕೊಡದೆ, ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಬಸ್ ಸ್ಟ್ಯಾಂಡಲ್ಲಿ ಯಾರಾದರೂ ಅನಧಿಕೃತವಾಗಿ ಅಂಗಡಿಗಳು ಇಟ್ಕೊಂಡ್ರೆ ಅವ್ರಿಗೊಂದು ನೋಟಿಸ್ ಕೊಟ್ಟು ಅವ್ರನ್ನ ಖಾಲಿ ಮಾಡಿಸೋ ಕೆಲಸ ಮಾಡ್ತಾರೆ. ಆದರೆ ಈ ವ್ಯವಸ್ಥೆಯಲ್ಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇದು ಅಕ್ರಮ, ಪೊಲೀಸ್ನವ್ರು ಮಾಡ್ತಿರೋದು ಅಕ್ರಮ, ತಾಲೂಕು ಆಡಳಿತ ಮಾಡ್ತಿರೋದು ಅಕ್ರಮ. ಇಂಥ ಅಕ್ರಮ ನಡೆಸೋದಕ್ಕೆ ಒಂದು ನೋಟಿಸ್ ಕೊಟ್ಟು ಅವ್ರಿಗೆ, ರೈತರಿಗೆ ಒಂದು ವೇಳೆ ಅಗತ್ಯವಾಗಿ ಜಾಗ ಬೇಕಾಗಿದ್ದರೆ ಅವ್ರಿಗೆ ಎಲ್ಲಾದರೂ ಬೇರೆ ಕಡೆ ವ್ಯವಸ್ಥೆ ಮಾಡೋದು, ಕಾನೂನು ರೀತಿ ಏನು ಮಾಡಬೇಕು ಅದನ್ನು ಮಾಡಿ ನಂತರ ಅವ್ರನ್ನ ಒಕ್ಕಲೆಬ್ಬಿಸ್ಬೇಕು. ಅದು ಬಿಟ್ಬಿಟ್ಟು ಈಗ ಏಕಾಏಕಿ ನೂರಿನ್ನೂರು ಜನ ಪೊಲೀಸ್ನವರು ಹೋಗಿ ಅವರ ಅಮಾಯಕರ ಮೇಲೆ ದೌರ್ಜನ್ಯ ನಡೆಸಿ ಅವ್ರನ್ನ ಹೊಡೆಯೋದು ಬಡಿಯೋದು ಮಾಡಿ ಇಬ್ಬರು ರೈತರು ವಿಷ ಕುಡಿದು ಇವತ್ತು ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಅವ್ರು ವಿಷ ಕುಡ್ದಿದ್ದಾರೆ. ಅವರು ಕಂಡೀಷನ್ ಸೀರಿಯಸ್ ಆಗಿದೆ. ಈ ತಾಲೂಕಿನ ಆಡಳಿತಕ್ಕೆ ಸಂಬಂಧಪಟ್ಟಂಥ ಯಾವೊಬ್ಬ ವ್ಯಕ್ತಿ ಕೂಡ ಇಲ್ಲಿ ಬಂದಿಲ್ಲ. ಒಬ್ಬ ತಹಶೀಲ್ದಾರ್ ಆಗಲಿ ಅಥವಾ ಪೊಲೀಸ್ ಇಲಾಖೆಯವರಾಗಲಿ ಇಲ್ಲಿ ಯಾವೊಬ್ಬ ಕೂಡ ಅಧಿಕಾರಿ ಕೂಡ ಇಲ್ಲಿ ಇಲ್ಲ.
ಅಲ್ಲೇ ಮೂರ್ ಅವರ್ ಆಗೈತೆ ಸರ್.
ಸರ್ ಅಲ್ಲಿಗೆ ಬಂದಿದ್ರು, ಅಲ್ಲಿ ಜಮೀನ್ ಬಿಡ್ಸ್ಕೊಳಕ್ ಬಂದಿರೋರು.
ಮೂರು ಗಂಟೆ ಆಗಿದೆ. ಜಮೀನು ಬಿಡ್ಸಕ್ ಹೋಗ್ತಾರೆ, ರೈತ ಸಾಯ್ತಾನೆ ಅಂದ್ರೆ ಆದ್ರೆ ಏನಾಗಿದೆ ಈ ಸರ್ಕಾರಕ್ಕೆ?
ಅಲ್ಲಿಗೆ ಎಲ್ಲ ತಹಸೀಲ್ದಾರ್ ಬಂದಿರು, ಇವಾಗ ಇಲ್ಲಿಗೆ ಯಾರು ಬಂದಿಲ್ಲ.
ಏನಾಗಿದೆ?
ಒಂದು ವಿಡಿಯೋ ಮಾಡಕ್ ಬಿಡಲ್ಲ ಸರ್ ನಮ್ಮನ್ನ.
ವಿಡಿಯೋ ಮಾಡಕ್ ಹೋದ್ರೆ ಎಲ್ಲಾರ ಮೊಬೈಲ್ ಕಿತ್ಕೊಂಡವ್ರು ಪೊಲೀಸರು. ಒಬ್ರು ಒಬ್ರು
ಮೊಬೈಲ್ ಎಲ್ಲ
ಏ ಅವ್ರ ಅಪ್ಪಂದ ಮೊಬೈಲು
ಮೊಬೈಲ್ ಬಿಟ್ಟಿಲ್ಲ, ಎಲ್ಲರೂ ಕಿತ್ಕೊಂಡು ಎಲ್ಲ ವಿಡಿಯೋ ಡಿಲೀಟ್ ಮಾಡ್ಯಾರ. ಯಾವ ವಿಡಿಯೋ ಬಂದಿದೆ ಎಲ್ಲರ ಮೊಬೈಲ್
ಮೊಬೈಲ್ ಎಲ್ಲ ಕಿತ್ಕೊಂಡ್ರು.
ನೋಡಿ.
ಕಿತ್ಕೊಂಡವ್ರೆ.
ಈ ತಾಲೂಕಿನ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ಮತ್ತೆ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ರೈತರ ಸಮಸ್ಯೆ. ನೀವು ಏನೇ ಮಾಡಬೇಕಂದ್ರೂ ಕೂಡ ಕಾನೂನು ಪ್ರಕಾರ ನ್ಯಾಯಯುತವಾಗಿ ಅಮಾಯಕರಿಗೆ ಅನ್ಯಾಯ ಆಗದಿರೋ ರೀತಿ ನೀವು ನ್ಯಾಯ ಕೊಡಿಸ್ಬೇಕು. ಬಿಟ್ಟರೆ ಈ ರೀತಿ ದೌರ್ಜನ್ಯ ಅಲ್ಲಿ ತೆರೆ ಮೇಲೆ ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಬಯಲಿಗೆ ಬರಬೇಕಾಗುತ್ತೆ.
ಇಪ್ಪತ್ತು ದಿವಸ ಆಯ್ತು, ಯಾರು ಕುಂತು ಬಂದಿಲ್ಲ ಇಲ್ಲಿ. ಇವತ್ತು ಬಂದಾರೆಲ್ಲ.
ಯಾರು ನಿರ್ದೇಶನ ಕೊಡ್ತಿದ್ದಾರೆ ಇವ್ರಿಗೆ? ಯಾಕೆ ಅವ್ರು ಖಾಲಿ ಮಾಡಬೇಕು? ಯಾರಿಗೆ ನಿವೇಶನ ಕೊಡೋಕೆ ಹೊರಟಿದ್ದೀರಿ?
ಅಲ್ಲ ಸರ್, ಇಪ್ಪತ್ತು ದಿವಸದಿಂದ ಕಾಡಲ್ಲಿ ಕತ್ಲಲ್ಲಿ ಚಿರತೆ.
ಇಪ್ಪತ್ತು ಜನ.
ಚಿರತೆ ಬಂದ್ರೆ ಬಂದಿ ಸರ್, ಎರಡ ಮೂರ್ನಾಲ್ಕು.
ಯಾರಿಗೆ ನಿವೇಶನ ಕೊಡೋಕೆ ಹೊರಟಿದ್ದೀರಿ ನೀವು?